ನೋಡ್ಬೋದು ಬಂಧುಗಳೇ, ನಾನು ಕೆಆರ್ಎಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ. ಇವತ್ತು ಚರ್ಚಣದಾಗ ಇಲ್ಲಿ ಏನೋ ಏನು ಗೊತ್ತಿಲ್ಲ, ಸ್ಟ್ರೈಕ್ ನಡೆದದ ಇವತ್ತು ರಾತ್ರಿ ಮಾಡಿ ಇಲ್ಲಿ ಚಡಚಣ ಒಳಗೆ ನೋಡ್ಬೋದು.
ಹೊಲಕ್ಕೆ ಬರ್ತಾನೆ ಇಲ್ಲಿ.
ನೋಡ್ಬೋದು ಬಂಧುಗಳೇ, ಇಲ್ಲಿ ಇದು ಯಾಕೆ ಸ್ಟ್ರೈಕ್ ಏನು ಏನು ಗೊತ್ತಾಗ್ಲಿಲ್ಲ.
ಗೌಡ್ರ ಜೀವ ಹೊಡ್ಯಾರ, ಮಗನಿಗೆ ಜೀವ ಹೊಡ್ಲಾಕ ಬಂದಾರ ಇವತ್ತ.
ಹಾ ಹಾ
ಪೊಲೀಸರ ಕೈ ತಪ್ಪಿಸ್ಕೊಂಡು ಹೋಗ್ಯಾರ. ದಿನ ಅತಿಕ್ರಮ, ಬಡವ್ರ ಮೇಲೆ ಕಣ್ಣು ಕಿಸೋದು, ಹೊಡಿಲಾಕ ಬರೋದು ಎಲ್ಲ ನಡೆದ.
ಹಾ
ಸ್ವತಃ ಮಗನಿಗೆ ತಗೊಂಡ್ ಓಡಿ ಹೊಂಟಾರ. ನಿನ್ನ ಮಗನಿಗೆ ಕೊಲ್ತೇವ್ ಕೇಳಿ ತಗೊಂಡ್ ಹೊಂಟಾರ. ನಿನ್ನ ಮಗನಿಗೆ ಜೀವ ಹೊಡಿತೇವೆ ಇವತ್ತ ಹಬ್ಬದ ದಿವಸ ಮಗನಿಗೆ ತಗೊಂಡ್ ಓಡಿ ಹೊಂಟಾರ.
ಹಾ
ಆ ಪೊಲೀಸ್ ಕೈ ಹಾಯ್ ಹೋಗ್ಯಾನವ. ದಿನ ಒಂದು ಅತಿಕ್ರಮ ಊರ ನಡೆದ. ಗೌಡ್ರ ಮನೆ ಸಲುವಾಗಿ, ಗೌಡ್ರ ಸಲುವಾಗಿ ನಾವು ಮನೆಗೆ ಬಂದ್ರ ನಮ್ಮ ಸಕಟ ಅಂಜಿಕೆ ಭಯ ಅದ. ನಿಮಗೂ ಖಲಾಸ್ ಮಾಡ್ತೇವೆ ದಿನ ಅಂಜಿಕೆ ಅದ. ಅದಕ್ಕೆ ನಾವು ಊರಾನ ಬಡವ್ರ ಸಿಕ್ಕರೆ ಬದುಕತ್ತೇವೆ ಇಲ್ಲಿ. ಯಾನ್ ನ್ಯಾಯ ಕೊಡ್ತಾರ ಯಾನಿಲ್ಲ, ಬಡವ್ರಿಗೆ ಉಳಿಸ್ತಾರ, ಬಡವ್ರಿಗೆ ಹೊಡಿತಾರ.
ಎಷ್ಟ್ ಮಂದಿ ಬಂದಿರಿ? ಕಿಡ್ನಾಪ್ ಮಾಡ್ಲಕ್ ಎಷ್ಟ್ ಮಂದಿ ಬಂದಿರು? ಹುಡುಗ ಕಿಡ್ನಾಪ್ ಮಾಡ್ಲಕ್ ಎಷ್ಟ್ ಮಂದಿ ಬಂದಿರು?
ನಾವು ನೋಡುದು, ನಾವು ನೋಡುದು ಇಬ್ರು.
ಓಡಿ ಹೋದ, ಸಿಕ್ಕಿಲ್ಲ, ಹಾ ಹಾ
ಓಡಿ ಹೋದ, ಪಟ್ ಪಟ್ ಅಲ್ಲೇ ಬಿದ್ದದ. ಪಟ್ ಪಟ್ ಅಲ್ಲೇ ಹಿಡಿಯೋಟ ಕೈಯಲ್ಲಿ ಕಸ ಓಡಿ ಹೋಗ್ಬಿಟ್ಟ. ನಾವು ಇಲ್ಲೇ ನಿಮ್ಮ ಅವ್ರ ಮನ್ಯಾಗ, ಅವ್ರ ಮನೆಗೆ ಬಂದು ಡಿಪಾರ್ಟ್ಮೆಂಟ್ ಸತ್ತ ಬಳಕ ಏನ್ ಮಾಡೋರು?
ಯಾವ ಊರಾಗ್ರಿ? ಬಂಧುಗಳೇ, ನೋಡಿದ್ರಲ್ಲ ಇಲ್ಲಿ ಜನರ ಆಕ್ರೋಶ, ಈ ಜನರ ಆಕ್ರೋಶ ಏನ್ ನೋಡ್ತಾ ಇದ್ರಲ್ಲ ಇವತ್ತು.
ಮನಿತನ ಕೂಸಿಗೆ ಎತ್ಕೊಂಡ್ ಹೊಂಟಿದ್ದವ. ಬಂದು ಅವ್ರ ಕಾಕನ ಮಗ ಕೈಯನ್ನು ಕಸ್ಕೊಂಡ, ಕೈಯನ್ನು ಮಂದಿ ಬಾಳೆ ಆಗಲ್ಲ ಬಿಟ್ಟು ಓಡಿ ಹೋಗ್ಯಾನ. ಅವನಿಗೆ ಕಲಾಸ್ ಮಾಡಿ ಹೋಗ್ತಲ್ಲತ್ತಿದವ.
ಜೀವ ಹಳ್ಳಿಗೆ ಬಂದಾರ ಜೀವ ಸಣ್ಣ ಖುಷಿಗೆ, 2 ವರ್ಷದ ಖುಷಿಗೆ ಜೀವ ಹಳ್ಳಿಗೆ ಬಂದಾರ.
ಒಂದೇ ಮಗ, ಗಂಡಸ ಮಗ, ಒಂದೇ ಮಗ ಮಗನಿಗೆ ಎತ್ಕೊಂಡ್ ಹೊಂಟಿದವ ಕೊಲ್ಲಕ್ಕ.
ಹಾ ಹಾ ಹಾ
ಈ ಎಲ್ಲ ಊರನ ಹೋಗಿದ್ದೆವು, ಎಲ್ಲ ಊರನ
ಎಲ್ಲಾರು ಊರಾಗಿದ್ದವು. ಗಂಡಳೆಲ್ಲ ಊರ ಹೋಗ್ಯದ ದೇವ್ರಿಗೆ ಬನ್ನಿ ಕೊಡ್ಲಕ್ಕ.
ಯಾರು ನಿಮ್ಮ?
ಎಣ್ಣೆ ಕೊಡ್ಲಾಕ ಬಂದಿದ್ದೇವು, ಬೆನ್ನತ್ತಿ ಸಿಕ್ಕಿಲ್ಲವ.
10-15 ಮಿನಿಟ್ನ್ಯಾಗ ಊರಾಗ ಹೋಗಿದ್ದೇವ, 5 ಮಿನಿಟ್ನಾಗ ಅವ ಡೈರೆಕ್ಟ್ ನಮ್ಮ ಹೊಲಕ್ಕೆ ಬಂದಾನ.
ಮಾತಾಡ್ರಿ.
ಹಾ ಹಾ ಅದು ಇದು
ನಾವು ಗೌಡ್ರ ತಮ್ಮವ್ರು ನಾವು ಏನ್ರಿ, ನಾವು ಇವತ್ತಲ್ಲಿ ಸ್ವಲ್ಪ ಕಾರ್ಯಕ್ರಮ ಗುಡಿಯಾಗ ಹಂಗ ಊರಾಗ ಎಲ್ಲಾ ನಮ್ಮ ಗಂಡು ಮಕ್ಕಳು ಎಲ್ಲಾರು ಕೂಡಿ ಹೆಣ್ಮಕ್ಳು ಅಟ್ಟೆ ಮನ್ಯಾಗ ಬಿಟ್ಟು ನಾವು ವಾಡ ಕಡೆ ಹೋಗಿದೇವ್ರಿ. ಹೋಗಿ ಒಟ್ಟು 10 ಮಿನಿಟ್ ಆಗ್ಯದ್ರಿ. ಅಟ್ರಾಗಿ ಅವ್ರು 5 ಮಿನಿಟ್ನಾಗೆ ಬಂದೇ ಬಿಡ್ರಿ.
ಅವ್ರು ಎಷ್ಟು ಮಂದಿ ಬಂದಾಗ ಗೊತ್ತಾ? ಇಬ್ಬರು ಸಿಕ್ಕಾರ ನಮ್ಮ ಕೈಯಾಗ.
ಇಬ್ಬರು ಸಿಕ್ಕಾರ್ರಿ.
ಅವ್ರು ಅದಾರ ಇಬ್ರು.
ಒಬ್ಬ ಕಡೆಕ್ ಆಗ್ಯಾನ್ರಿ, ಒಬ್ಬ ಅದಾನ್ರಿ. ಅವ ಇಲ್ಲೇ ಅದಾನ. ಇವತ್ತು ಬರ್ತಾನ, ನಾಳೆಗೂ ಬರ್ತಾನ. ಅಂದ್ರ ನಮಗೆ ಯಾರು ರಕ್ಷಣೆ ಬೇಕ್ರಿ?
ಅವ್ರ ಹೆಸರೇನು?